ನಮಸ್ತೆ ಎಲ್ರಿಗೂ. ನಾನು ನಿಮ್ಮ Kannada Mestru, Kannada Mestru YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ನಾನು ಓದಿ ಬೆಳೆದಂಥ ಪ್ರಾಥಮಿಕ ಶಾಲೆಯನ್ನು ತೋರಿಸುತ್ತಿದ್ದೇನೆ. ಸಾಕಷ್ಟು ನನ್ನ ವಿದ್ಯಾರ್ಥಿಗಳು ನೀವು ಓದಿರುವ ಶಾಲೆಯನ್ನು ತೋರಿಸಿ ಅಂತ ಹೇಳಿದರು. ಇದೇ ನಾನು ಓದಿರುವಂಥ ಶತಮಾನೋತ್ಸವ ಕಂಡಂಥ ಶಾಲೆ. ಸಾವಿರದ ಒಂಬೈನೂರ ನಾಲ್ಕರಲ್ಲಿ ನಮ್ಮ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಆರಂಭವಾಯಿತು ಅಂಥೇಳಿ ಎರಡು ಸಾವಿರದ ನಾಲ್ಕರಷ್ಟೊತ್ತಿಗೆ ನೂರು ವರ್ಷಗಳನ್ನು ಪೂರೈಸಿತು. ಹಾಗಾಗಿ ಸಾವಿರದ ಒಂಬೈನೂರ ಇಪ್ಪತ್ತು ಫೆಬ್ರವರಿ ತಿಂಗಳ ಕೊನೆಯ ವಾರದಲ್ಲಿ ನಾವು ಶತಮಾನೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ನಮ್ಮ ಶಾಲೆಯಲ್ಲಿ ಓದಿರುವಂಥ ಅನೇಕ ಹಿರಿಯ ಕಿರಿಯ ವಿದ್ಯಾರ್ಥಿಗಳೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಮೂರು ದಿನಗಳ ಕಾಲ ಅದ್ಧೂರಿಯಾಗಿ ಶಾಲಾ ಶತಮಾನೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಆ ಶತಮಾನೋತ್ಸವ ಕಾರ್ಯಕ್ರಮ ಯಶಸ್ವಿಯಾಗುವಲ್ಲಿ ನಾವೆಲ್ಲರೂ ಕೂಡ ಪಾತ್ರವಹಿಸಿದ್ವಿ. ಎಲ್ಲರೂ ಕೂಡ ಆಗಮಿಸಿದರು. ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಕ್ಕೆ ತುಂಬ ಸಂತೋಷ ಕೂಡ ಪಟ್ಟರು. ನೋಡಿ, ಇದೇ ನಾವು ಓದಿ ಬೆಳೆದಂಥ ಪ್ರಾಥಮಿಕ ಶಾಲೆ. ಇಲ್ಲೇ ಹಾಡಿದೆವು, ಕುಣಿದೆವು, ಬೆಳೆದೆವು, ಹೈಸ್ಕೂಲ್ ಹಂತಕ್ಕೆ ಹೊರಟು ಹೋದೆವು. ನಲಿದದ್ದುಂಟು, ಹಾಡಿದ್ದುಂಟು, ಕುಣಿದದ್ದುಂಟು. ಸಾಕಷ್ಟು ಸವಿ ನೆನಪುಗಳು ಅಲ್ಲಿ ಇದ್ದಾವೆ ಅನ್ನೋದನ್ನು ನಾನು ಸ್ಪಷ್ಟವಾಗಿ ತಿಳಿಸಬಲ್ಲೆ. ಹಾಗೆ ಇದು ನಾವು ಓದಿ ಬೆಳೆದಂಥ ಹೈಸ್ಕೂಲು. ಇವಾಗ ಶ್ರೀಮತಿ ವಿಜಯಕುಮಾರಿ ದಯಾನಂದ್ ತೋಟದ ಅಂಥೇಳಿ ಹೆಸರು ಬದಲಾಗಿದೆ. ಇಲ್ಲಿಂದನೇ ಹೋಗಬೇಕಾಗಿತ್ತು. ಹೀಗೆ ಎಂಟ್ರಾದರೆ ನಮಗೆ ಮುಖ್ಯ ಶಿಕ್ಷಕರ ಕೊಠಡಿ ಮಲಭಾಗಕ್ಕೆ ಸಿಗ್ತಾಯಿತ್ತು. ತದನಂತರ ನೇರವಾಗಿ ದೈಹಿಕ ಶಿಕ್ಷಕರ ಕೊಠಡಿ ಇತ್ತು, ಶಿಕ್ಷಕರ ಕೊಠಡಿ ಕೂಡ ಇತ್ತು. ಎಡಭಾಗದಲ್ಲಿ ನಮಗೆ ನಾವು ಎಂಟು, ಒಂಬತ್ತು, ಹತ್ತನೇ ತರಗತಿಯ ತರಗತಿಗಳಿದ್ವು. ಹೀಗೆ ಬಹಳ ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ, ಇದೇ ನಾನು ಹತ್ತನೇ ತರಗತಿ ಅಂದರೆ ಪ್ರೌಢಶಾಲೆಯನ್ನು ಓದಿರುವಂಥ ಒಂದು ಶಾಲೆ. ಭಾಳ ಸುಮಧುರವಾದಂಥ ನೆನಪುಗಳು ಈ ನನ್ನ ಶಾಲೆಯೊಳಗಿದೆ. ಎಂಟು ಮತ್ತು ಒಂಬತ್ತು ಹತ್ತನೇ ತರಗತಿಯ ರೂಮ್ಗಳಿದ್ವು. ಹಾಗೆ ಅಲ್ಲಿ ಕಾಣ್ತಿರುವಂಥದ್ದು ನಮ್ಮ ಹೆಚ್ ಎಮ್ ಸರ್ ರೂಮ್ ಆಗಿತ್ತು, ಮತ್ತು ದೈಹಿಕ ಶಿಕ್ಷಕನ ರೂಮ್ ಆಗಿತ್ತು. ಇಲ್ಲಿ ಟೀಚರ್ ಉಳ್ಕೊಳ್ಳುವಂಥ ಸ್ಟಾಫ್ ರೂಮ್ ಆಗಿತ್ತು. ಇದೇ ನಮ್ಮ ಸಭಾಂಗಣ. ಇಲ್ಲಿಂದ ನೋಡಿದರೆ ನಮ್ಮ ಶಾಲೆ ಎಷ್ಟು ವಿಶಾಲವಾಗಿತ್ತು ನೋಡಿ ಮೈದಾನ ಅಂತ ಹೇಳಿ ಗೊತ್ತಾಗುತ್ತೆ. ಇದೇ ನಮ್ಮ ಧ್ವಜದ ಕಂಬ. ಇಲ್ಲೇ ನಾವು ಧ್ವಜಾರೋಹಣ ಮಾಡ್ತಾ ಮತ್ತು ಎಲ್ಲ ಹಬ್ಬಗಳನ್ನು, ರಾಷ್ಟ್ರೀಯ ಹಬ್ಬಗಳನ್ನು ಆಚರಣೆ ಮಾಡ್ತಾಯಿದ್ವಿ. ಈಗ ಮೊದಲು ಸರ್ಕಾರಿ ಪ್ರೌಢಶಾಲೆ ಮಾಗಳ ಅಂತಿತ್ತು. ಈಗ ಶ್ರೀಮತಿ ವಿಜಯಕುಮಾರಿ ದಯಾನಂದ್ ತೋಟದ ಅನ್ನೋ ಹೆಸರಿನಲ್ಲಿ ಬದಲಾವಣೆಯಾಗಿದೆ. ಇದೆಲ್ಲ ಸ್ವಲ್ಪ ಹಳೇ ಬಿಲ್ಡಿಂಗ್ ಆಗಿರೋದ್ರಿಂದ ಹೊಸ ಬಿಲ್ಡಿಂಗನ್ನು ಆ ಮೂಲೆಗೆ ತೆರೆದಿದ್ದಾರೆ. ಈಗ ಹೊಸ ಬಿಲ್ಡಿಂಗ್ ಆಗಿದೆ. ಇವಾಗ ನಮ್ಮ ಅಣ್ಣನ ಮಗಳು ಕೂಡ ಈಗ ಹತ್ತನೇ ತರಗತಿಯನ್ನು ಓದ್ತಾ ಇದ್ದಾಳೆ. ನೋಡಿ, ಅಲ್ಲಿ ಕಾಣ್ತಾ ಇದ್ದ ಅದ್ರ ಪಕ್ಕದಲ್ಲಿ ಸರ್ಕಾರ ಏನು ಪದವಿ ಪೂರ್ವ ಕಾಲೇಜನ್ನು ಕೂಡ ಆರಂಭ ಮಾಡಿದೆ. ಇವು ಮೂರು ಬಿಲ್ಡಿಂಗ್ ಕೂಡ ಕಾಲೇಜಿನಿಂದ ಅಂತ ಹೇಳಿ ನೋಡ್ಬೋದು.
ಇದೇ ಗ್ರೌಂಡಲ್ಲಿ ನಾವು ಕ್ರಿಕೆಟನ್ನು ಆಡ್ತಾಯಿದ್ವಿ, ವಾಲಿಬಾಲ್ ಆಡ್ತಾಯಿದ್ವಿ, ಶಟಲ್ ಆಡ್ತಾಯಿದ್ವಿ. ಹೀಗೆ ಸಂಜೆ ಆಗುವವರೆಗೂ ಕೂಡ ಮೈದಾನದಲ್ಲಿ ಇದ್ಕೊಂಡೆಲ್ಲ ಹೋಗುವಂಥ ಒಂದು ಸವಿ ನೆನಪು ಇಲ್ಲಿದೆ.
ನೀವು ಕೂಡ ಈ ಶಾಲೆಯಲ್ಲಿ ಓದಿದವರಾಗಿದ್ದರೆ ಒಂದು ಕಮೆಂಟನ್ನು ಮಾಡೋದನ್ನು ಮರಿಬೇಡಿ.
ಒಂಬತ್ತನೇ ತರಗತಿಯಲ್ಲಿ ಇದ್ದಾಗ ನೆಟ್ಟಂಥ ಮರಗಳು ಅಂಥೇಳಿ ನನಗಿನ್ನೂ ನೆನಪಿದೆ. ಮೊದಲು ಇಲ್ಲಿ ಗೇಟ್ ಇತ್ತು. ಈ ಗೇಟ್ ಮೂಲಕ ನಾವು ಹೀಗೆ ಹೋಗಬೇಕಾಗಿತ್ತು. ನೋಡಿ, ಅಲ್ಲಿ ಕಾಣ್ತಾ ಇದೆಯಲ್ಲ, ಹೀಗೆ ಒಳಗಡೆ ಎಂಟ್ರ್ ಆಗಬೇಕಿತ್ತು. ಎಂಟ್ರ್ ಆದರೆ ಫಸ್ಟ್ ಕಾಣ್ತಾ ಇದ್ದಿದೆ ನಮಗೆ ನಮ್ಮ ಮುಖ. ನಾನಿಲ್ಲಿ ಇಲ್ಲಿ ಏನೋ ಬೃಹದಾಕಾರವಾಗಿ ಬೆಳೆದು ನಿಂತಿದೆಯಲ್ವ ಈ ಆಲದ ಮರಗಳು, ನಾವು ಒಂಬತ್ತನೇ ತರಗತಿಯಲ್ಲಿ ಇದ್ದಾಗ ನೆಟ್ಟಂಥ ಮರಗಳು ಇವು. ನಾವು ಒಂಬತ್ತನೇ ತರಗತಿ ಓದ್ತಿರ್ಬೇಕಾದ್ರೆ ನೆಟ್ಟಂಥ ಮರಗಳು ಸಾವಿರದ ಒಂಬೈನೂರ ತೊಂಬತ್ತೇಳು, ತೊಂಬತ್ತಾರು ತೊಂಬತ್ತೇಳನೇ ಸಾಲಿನಲ್ಲಿ ನೆಟ್ಟಂಥ ಮರಗಳು. ಈ ಗಿಡಗಳನ್ನು ನೆಡಬೇಕು ಮತ್ತು ಪ್ರತಿಯೊಬ್ಬರು ಕೂಡ ಇದಕ್ಕೆ ನೀರು ಹಾಕಬೇಕು ಅಂಥೇಳಿ ನಮ್ಮ ದೈಹಿಕ ಶಿಕ್ಷಕರು ಪಾ ಆಜ್ಞೆ ಇತ್ತು. ಆ ಆಜ್ಞೆಯಂತೆ ನಾವು ಗಿಡಗಳನ್ನು ನೆಟ್ಟಿದ್ವಿ. ಇವತ್ತು ನೋಡಿ ಸುಮಾರು ಎಷ್ಟು ಎತ್ತರಕ್ಕೆ ಬೃಹದಾಕಾರವಾಗಿ ಬೆಳ್ಕೊಂಡು ನಿಂತಿದೆ. ಎಲ್ಲರಿಗೂ ಎಷ್ಟು ನೆರಳನ್ನು ಕೊಡ್ತಾ ಇದೆ. ತುಂಬ ಚೆನ್ನಾಗಿ ಎತ್ತರಕ್ಕೆ ಬೆಳ್ಕೊಂಡಿದೆ. ಅದು ಕೂಡ ಒಂದು ತುಂಬ ಸವಿ ನೆನಪು ಇಲ್ಲಿ ಇದೆ. ಈ ಭಾಗದಲ್ಲಿ ನಾವು ಒಂದಿಷ್ಟು ನಮ್ಮ ಸ್ನೇಹಿತರೆಲ್ಲ ಕೂಡ್ಕೊಂಡು ಶಟಲನ್ನು ಕೂಡ ಆಡ್ತಾಯಿದ್ವಿ.
ನೋಡಿದ್ರಲ್ವಾ ನಮ್ಮ ಪ್ರಾಥಮಿಕ ಶಾಲೆ ಹಾಗೂ ಪ್ರೌಢಶಾಲೆಗಳು ಹೇಗಿದ್ವು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸುವಂಥ ಪ್ರಯತ್ನವನ್ನು ಮಾಡಿದ್ದೇನೆ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿತ್ತು ಅಂತೇಳಿ ಅಂದ್ಕೊಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ. ಧನ್ಯವಾದಗಳು.